ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಲಿಂಗವನ್ನು ಪಾರ್ವತಿಪತಿ ಶಂಕರನ ರೂಪವೆನ್ನುತ್ತಾರಲ್ಲ, ಅಕ್ಕ ಮಹಾದೇವಿನ ಪಾರ್ವತಿ ರೂಪ ಅಂತಾರೆ.
ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗವನ್ನು ಅಲ್ಲಿ ಶ್ರೀಶೈಲದಲ್ಲಿರ್ತಕ್ಕಂಥವ್ರು ಅದು ಶಂಕರನ ಪ್ರತಿರೂಪ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಶಂಕರನ ಪ್ರತಿರೂಪ ಅಂತ ತಿಳ್ಕೊಂಡು ಶಂಕರನ ಮುಖವಾಡ ಹಾಕ್ತಾರೆ ಆ ಲಿಂಗಕ್ಕೆ. ಆ ಮಲ್ಲಿಕಾರ್ಜುನ ಲಿಂಗಕ್ಕೆ ನಾಗರ ಹೆಡೆಯನ್ನು ಹಾಕ್ತಾರೆ. ಅದೇ ಗುಡಿಯಲ್ಲಿ ಪಾರ್ವತಿಯ ದೇವಸ್ಥಾನ ಇದೆ, ಗಣಪತಿಯ ದೇವಸ್ಥಾನ ಇದೆ. ಇದೆಲ್ಲವೂ ಕೂಡ ಒಂದು ರೀತಿಯ ಅಜ್ಞಾನ, ಮನುಷ್ಯನ ಅಜ್ಞಾನ. ಪಾರ್ವತಿಪತಿ ಶಂಕರನು ಅವನು ದೇವರ ಅಲ್ಲ, ಅವನು ಶಿವ ಅಲ್ಲ. ಶಿವ ಅಂತಂದರೆ ನಿರಾಕಾರ. ಆ ನಿರಾಕಾರ ಶಿವನ ಸಾಕಾರ ಕುರುಹು ಅಂತಂದರೆ ಲಿಂಗಗಳು. ಇಲ್ಲಿ ಆ ನಿರಾಕಾರ ಲಿಂಗವನ್ನು ಸರಿಯಾಗಿ ಗ್ರಹಿಸಿಕೊಂಡು ಅರ್ಥ ಮಾಡಿಕೊಳ್ಳಲಾಗದಂತಹ ಈ ಜಗತ್ತಿನ ಜನ ಏನು ಮಾಡಿದ್ರು ಅಂತಂದರೆ, ಆ ನಿರಾಕಾರ ಸ್ವರೂಪದ ಆ ಶಿವಲಿಂಗಕ್ಕೆ ಈಶ್ವರನ ಮುಖವಾಡ ಅಂದರೆ ಪಾರ್ವತಿಪತಿ ಶಂಕರನ ಮುಖವಾಡ ಹಾಕಿಬಿಡ್ತಾರೆ. ಇದು ಒಂದು ದೊಡ್ಡ ಘನಘೋರ ಅಪರಾಧ. ಅಲ್ಲಿ ನಾನು ಒಂದು ಸಲ ಶ್ರೀಶೈಲಕ್ಕೆ ಹೋಗಿದ್ದೆ, ನಮಗೆ ಬಹಳ ನೋವಾಯಿತು. ಆ ಶ್ರೀಶೈಲ ಲಿಂಗ ಅದು ಸೃಷ್ಟಿಕರ್ತನ ಕುರುಹು, ಬ್ರಹ್ಮಾಂಡದ ಒಡೆಯನ ಕುರುಹು. ಆ ಬ್ರಹ್ಮಾಂಡದ ಒಡೆಯ ಆ ಶ್ರೀಶೈಲದಲ್ಲಿ ಜ್ಯೋತಿರ್ಲಿಂಗ ರೂಪದಲ್ಲಿದ್ದಾನೆ. ಜ್ಯೋತಿರ್ಲಿಂಗ ಸ್ವರೂಪವಾಗಿರ್ತಕ್ಕಂಥ ಆ ಲಿಂಗ, ಜ್ಯೋತಿ ಪ್ಲಸ್ ಲಿಂಗ is equal to ಜ್ಯೋತಿರ್ಲಿಂಗ. ನಿರಾಕಾರ ಪರಮಾತ್ಮನು ಜ್ಯೋತಿ ಸ್ವರೂಪದಲ್ಲಿದ್ದಾನೆ ಈ ಬ್ರಹ್ಮಾಂಡ ಅಂತಕ್ಕಂಥ ಲಿಂಗದಲ್ಲಿ. ಇದನ್ನೇ ಜ್ಯೋತಿರ್ಲಿಂಗ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ನಮ್ಮ ಅಜ್ಞಾನ, ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ದೇವರು ಮಾನವ ರೂಪಿ ಅಲ್ಲ, ಪಾರ್ವತಿಪತಿ ಶಂಕರನು ದೇವರಲ್ಲ. ಅವನು ಒಬ್ಬ ಶಿವಭಕ್ತ, ಅವನು ಒಬ್ಬ ಲಿಂಗಭಕ್ತ. ಅವನು ಆ ನಿರಾಕಾರ ಶಿವನನ್ನು ಕುರಿತು ದೀರ್ಘ ತಪಸ್ಸನ್ನು ಮಾಡಿದವನು.
ದೀರ್ಘ ತಪಸ್ಸನ್ನು ಮಾಡುವಾಗ ಅವನ ಮುಂದೆ ಲಿಂಗವನ್ನು ಇಟ್ಟುಕೊಂಡು ಧ್ಯಾನ ಮಾಡಿದವನು, ಶಿವಯೋಗ ಮಾಡಿದವನು. ಶಿವಯೋಗ ಮಾಡುವುದರ ಮುಖಾಂತರ ತನ್ನ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂತಹ ಒಬ್ಬ ಮಹರ್ಷಿ, ಒಬ್ಬ ತಪಸ್ವಿ, ನಮಗೆಲ್ಲ ಆದರ್ಶವಾಗಿರ್ತಕ್ಕಂಥ ಒಬ್ಬ ತಪಸ್ವಿ. ನಾವು ಅವನನ್ನೇ ದೇವರು ಮಾಡಿಬಿಟ್ವಿ. ಯಾರು ಲಿಂಗ ಪೂಜಕನೋ ಅವನನ್ನೇ ನಾವು ದೇವ್ರನ್ನ ಮಾಡಿಬಿಟ್ವಿ. ಈಶ್ವರ ಅಥವಾ ಶಂಕರ ದೇವರಾಗಿದ್ದರೆ ಅವನು ಯಾಕೆ ಲಿಂಗ ಪೂಜೆ ಮಾಡ್ತಾ ಇದ್ದ? ಅವನು ಯಾಕೆ ಧ್ಯಾನ ಮಾಡ್ತಾ ಇದ್ದ? ಅವನು ಯಾಕೆ ತಪಸ್ ಮಾಡ್ತಾ ಇದ್ದ? ಅವನೇ ದೇವರಾಗಿದ್ದರೆ ಯಾಕೆ ತಪಸ್ ಮಾಡಬೇಕಾಯಿತು, ಯಾಕೆ ಲಿಂಗ ಪೂಜೆ ಮಾಡಬೇಕಾಗಿತ್ತು, ಯಾಕೆ ಶಿವಪೂಜೆ ಮಾಡಬೇಕಾಗಿತ್ತು? ನಾವು ಅರ್ಥ ಮಾಡ್ಕೋಬೇಕು. ಈಶ್ವರ ಲಿಂಗ ಆಗಿದ್ದರೆ ರಾಮ ಬಂದು ಲಿಂಗ ಪೂಜೆ ಮಾಡ್ತಾ ಇದ್ನ? ಅಲ್ಲಿ ರಾಮ ಬಂದಿದ್ದಾನೆ, ಶ್ರೀಶೈಲಕ್ಕೆ ರಾಮ ಬಂದಿದ್ದಾನೆ, ಪಂಚಪಾಂಡವರು ಬಂದಿದ್ದಾರೆ. ಪಂಚಪಾಂಡವರೂ ಸಹ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಿ ಅವರು ಬಂದಂತಹ ಗುರುತಿಗೆ ಅವರೂ ಸಹ ಲಿಂಗಗಳನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಶಂಕರಾಚಾರ್ಯರು ಕೂಡ ಅಲ್ಲಿ ಹೋಗಿದ್ದಾರೆ. ನಮ್ಮ ಶರಣರು ಎಲ್ಲರೂ ಕೂಡ ಅಲ್ಲಿ ಹೋಗಿದ್ದಾರೆ. ಅಲ್ಲಮ ಪ್ರಭು ಕೂಡ ಹೋಗಿದ್ದಾರೆ, ಅಕ್ಕಮಹಾದೇವಿ ಎಲ್ಲರೂ ಹೋಗಿದ್ದಾರೆ. ಅವರೆಲ್ಲ ಹೋಗಿದ್ದು ಪಾರ್ವತಿಪತಿ ಲಿಂಗ ಅಂತ ತಿಳ್ಕೊಂಡು ಅಲ್ವೇ ಅಲ್ಲ. ಅದನ್ನು ಮೊದಲು ನಮ್ಮ ತಲೆಯಲ್ಲಿ ಏನಿದ್ರೆ ಮೊದಲು ತೆಗೆದಾಕ್ಬಿಡೋಣ ಅದನ್ನು. ಪಾರ್ವತಿಪತಿ ಶಂಕರನ ರೂಪ ಅಂತ ತಿಳ್ಕೊಂಡು ಪಾಂಡವರಾಗಲಿ, ರಾಮ ಆಗಲಿ, ಶಂಕರಾಚಾರ್ಯರಾಗಲಿ, ನಮ್ಮ ಶರಣರಾಗಲಿ ಯಾರೂ ಕೂಡ ಅದು ಶಂಕರನ ಪ್ರತಿರೂಪ ಅಂತ ಯಾರು ಹೋಗಲಿಲ್ಲ. ನಿರಾಕಾರ ಪರಮಾತ್ಮ ಶಿವ ಅಂತ ಹೇಳಿಬಿಟ್ಟು ಅಲ್ಲಿ ಎಲ್ಲರೂ ಆ ಒಂದು ಲಿಂಗವನ್ನು, ಆ ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡಲಿಕ್ಕೆ ಹೋದರು. ಆದರೆ ಇದೊಂದು ದೊಡ್ಡ ಘನಘೋರ ಅಪರಾಧ. ಅಲ್ಲಿರ್ತಕ್ಕಂಥ ಜನ ಆ ಜ್ಯೋತಿರ್ಲಿಂಗವನ್ನು, ಆ ಮಲ್ಲಿಕಾರ್ಜುನನ ಜ್ಯೋತಿರ್ಲಿಂಗವನ್ನು ಪಾರ್ವತಿಪತಿ ಅಂತ ತಿಳ್ಕೊಂಡಿರೋವಂಥದ್ದು. ಅಕ್ಕ ಮಹಾದೇವಿ ಪಾರ್ವತಿ ಆಗಿದ್ಲು. ಅವಳು ತನ್ನ ಗಂಡನ್ನ ಹುಡುಕೊಂಡು ಕರ್ನಾಟಕದಿಂದ, ಅಂದರೆ ಹುಡಿತಡಿಯಿಂದ ನಡ್ಕೊಂಡು ನಡ್ಕೊಂಡು ತನ್ನ ಗಂಡನ ಹುಡ್ಕೊಂಡು ಶ್ರೀಶೈಲಕ್ಕೆ ಬಂದ್ಲು ಅಂತ ಹೇಳಿಬಿಟ್ಟು ಕಟ್ಟು ಕತೆಗಳು ಕಟ್ಟಿಬಿಟ್ಟಿದ್ದಾರೆ. ಇವತ್ತು ಅಂಥ ಪವಿತ್ರವಾದಂತಹ ಆ ಪುಣ್ಯಕ್ಷೇತ್ರ ಶ್ರೀಶೈಲ ಕಟ್ಟು ಕತೆಗಳ ಬೀಡಾಗಿಬಿಟ್ಟಿದೆ.
ಆ ಕಟ್ಟುಕತೆಗಳ ಕ್ಷೇತ್ರ ಆಗೋಗ್ಬಿಟ್ಟೈತೆ. ಯಾರಾದರೂ ಆಧ್ಯಾತ್ಮಿಕ ಜೀವಿಗಳು ಸರಿಯಾಗಿ ಅನುಷ್ಠಾನ ಮಾಡಿರ್ತಕ್ಕಂಥವನು, ಶಿವತತ್ವದಲ್ಲಿರ್ತಕ್ಕಂಥವ್ರು ಅಲ್ಲಿ ಹೋದರೆ ಆ ಶಿವತತ್ವ ಜ್ಞಾನಿಗಳಿಗೆ ಬಹಳ ನೋವಾಗುತ್ತೆ, ಬಹಳ ಬೇಸರ ಆಗುತ್ತೆ. ಯಾಕೆ ಈ ಜನಗಳಿಗೆ ಈ ಅಜ್ಞಾನ? ಪಾರ್ವತಿಪತಿ ಶಂಕರ ತಾನೇ ಸ್ವಯಂ ಲಿಂಗವನ್ನು ಪೂಜೆ ಮಾಡ್ತಾನೆ ಅಂತ ಗೊತ್ತಿದ್ರೂ ಕೂಡ, ಅವನೊಬ್ಬ ಯೋಗಿ ತಪಸ್ವಿ ಅಂತ ಗೊತ್ತಿದ್ರೂ ಕೂಡ ಅವನೇ ಲಿಂಗ ಅಂತಂದರೆ ಎಂಥ ದಡ್ಡತನ, ಎಂಥ ದಡ್ಡತನ. ಪಾಂಡವರಲ್ಲಿ ಅರ್ಜುನ ಸ್ವಲ್ಪ ದಿನ ಎಲ್ಲ ಇದ್ದುಕೊಂಡು ಮಲ್ಲಿಗೆ ಹೂಗಳನ್ನು ತಂದು ಆ ಜ್ಯೋತಿರ್ಲಿಂಗವನ್ನು ಪೂಜೆ ಮಾಡಿದ್ದಕ್ಕೆ ಮಲ್ಲಿಕ ಅರ್ಚಿಸಿದ ಅರ್ಜುನ, ಅಂದರೆ ಮಲ್ಲಿಕದಿಂದ ಅರ್ಚಿಸಿದ ಅರ್ಜುನ ಅಂತ ಹೇಳ್ಕೊಂಡು ಮಲ್ಲಿಕ ಅರ್ಜುನ, ಮಲ್ಲಿಕಾರ್ಜುನ ಅಂತ ಹೆಸರು ಬಂತು ಅಂತ ಹೇಳ್ಬಿಟ್ಟು ಕೆಲವರು ಹೇಳ್ತಾರೆ. ಅದು ಇದ್ರೂ ಇರ್ಬೋದು, ಪಾಂಡವರಲ್ಲಿ ಬಂದಿದ್ದು ನಿಜ. ಪಾಂಡವರು ಮಲ್ಲಿಗೆಗಳಿಂದ, ಅದರಲ್ಲೂ ವಿಶೇಷವಾಗಿ ಅರ್ಜುನ ಮಲ್ಲಿಗೆ ಹೂವಿನಿಂದ ಆ ಲಿಂಗವನ್ನು, ಜ್ಯೋತಿರ್ಲಿಂಗವನ್ನು ಪೂಜೆ ಮಾಡಿರ್ಬೋದು. ಅದಕ್ಕೆ ಮಲ್ಲಿಕಾರ್ಜುನ ಲಿಂಗ ಅಥವಾ ಮಲ್ಲಿಕಾರ್ಜುನ, ಮಲ್ಲಿಕಾ ಅರ್ಜುನ, ಮಲ್ಲಿಕಾರ್ಜುನ ಅಂತ ಬಂದಿರ್ಬೋದು ಅಂತ ನಾವು ಊಹೆ ಮಾಡಿಕೊಂಡ್ರೂ ಕೂಡ ಅದು ಅಲ್ಲಿರ್ತಕ್ಕಂಥ ಜನಗಳು ಅಂದುಕೊಂಡಿರುವ ಹಾಗೆ ಅದು ಪಾರ್ವತಿಪತಿ ಶಂಕರನ ಪ್ರತಿರೂಪದ ಲಿಂಗ ಅಲ್ಲ. ಒಂದು ವೇಳೆ ಯಾರಾದರೂ ಶ್ರೀಶೈಲಕ್ಕೆ ಹೋಗಿ ಪಾರ್ವತಿಪತಿ ಶಂಕರ ಅಂತ ತಿಳ್ಕೊಂಡು ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ರೆ ಅವರ ದರ್ಶನ ವ್ಯರ್ಥ, ಅವರು ಹೋಗಿದ್ದು ವ್ಯರ್ಥ, ಅವರ ಭಕ್ತಿನೂ ವ್ಯರ್ಥ. ಆದ್ದರಿಂದ ಇದರಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕು. ನಮ್ಮ ಶರಣರು ತುಂಬ ಚೆನ್ನಾಗಿ ಪ್ರತಿಯೊಂದನ್ನು ಬಿಡಿಸಿ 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 ಹೇಳ್ತಾರೆ. ಲೌಕಿಕ, ಅಲೌಕಿಕ, ತೋರುವಂಥದ್ದು, ತೋರದೇ ಇರತಕ್ಕಂಥದ್ದು, ನಶ್ವರ, ಶಾಶ್ವತ ಎಲ್ಲವನ್ನು ಕೂಡ ಹೇಳ್ತಾರೆ. ಆದರೆ ಈ ಕಲಿಯುಗದ ಮಹಿಮೆ, ಮಾಯೆಯ ಮಹಿಮೆ ಈ ಜನಗಳಿಗೆ ತಲೆ ಒಳಗಡೆ ಹೋಗೋದಿಲ್ಲ. ಹೀಗಾಗಿ ನಾವು ಆ ಆ ನಿರಾಕಾರ ಪರಮಾತ್ಮ ಶಿವನ ಕುರುಹು ಅಂತ ನಾವು ನಾವು ತಿಳ್ಕೊಳ್ಬೇಕು. ಇನ್ನು ಅಕ್ಕ ಅಕ್ಕ ಮಹಾದೇವಿ ಹೇಳ್ತಾರೆ, ಆ ಲಿಂಗವನ್ನು ಪಾರ್ವತಿಪತಿ ಅಂತ ತಿಳ್ಕೊಂಡಿದ್ದಾಳ ಅಕ್ಕ, ಅಥವಾ ಶರಣ ತಿಳ್ಕೊಂಡಿದ್ರ ಹಾಗೆ? ಇಲ್ಲ, ಹಂಗೆ ತಿಳ್ಕೊಂಡಿರಲಿಲ್ಲ. ಹಂಗಿದ್ರೆ ಅಕ್ಕ ಮಹಾದೇವಿ ಹೇಳುವಂತಹ ಆ ಚನ್ನಮಲ್ಲಿಕಾರ್ಜುನ ಹೆಂಗಿದ್ದಾನೆ ಆ ಚನ್ನಮಲ್ಲಿಕಾರ್ಜುನ ಅಂದರೆ ಯಾರು? ಆ ಚನ್ನಮಲ್ಲಿಕಾರ್ಜುನ ನನ್ನ ಗಂಡ ಅಂತ ಅಕ್ಕ ಹೇಳ್ತಾಳಲ್ಲ, ಅವನು ಯಾರು, ಅವನು ಹೆಂಗಿದ್ದಾನೆ ಅಂತ ಅವರ ವಚನದಲ್ಲಿ ನಾವು ನೋಡಬೇಕು ಅನ್ನೋದಾದರೆ, ಅಕ್ಕ ಹೇಳ್ತಾಳೆ ದೇವರು ಅಂದರೆ ಯಾರು ಅನ್ನೋದಕ್ಕೆ ತುಂಬ ಸ್ಪಷ್ಟವಾಗಿ ಹೇಳ್ತಾಳೆ ಅಕ್ಕ. ದೇವರು ಅಂದರೆ ಯಾರು ಅನ್ನೋದಕ್ಕೆ BASAVANNA ನವರು ಅಕ್ಕ ಮಹಾದೇವಿ ಕೊಟ್ಟಿರ್ತಕ್ಕಂಥ ಸ್ಪಷ್ಟವಾದಂತಹ ಈ ನಿದರ್ಶನಗಳಿದೆಯಲ್ಲ, ಈ ಎಕ್ಸಾಂಪಲ್ಸ್ ಇದೆಯಲ್ಲ, ಇಷ್ಟು ಸಾಕು. ಅಕ್ಕ ಹೇಳ್ತಾಳೆ, ದೇವರು ಅಂದರೆ ಸಾವಿಲ್ಲದವನು, ಕೇಡಿಲ್ಲದವನು, ರೂಪ ಇಲ್ಲದವನು, ಅಂಥವನು ನನ್ನ ಗಂಡ, ಅಂಥವನಿಗೆ ನಾನು ಒಲೆದನವ್ವ. ಎಡೆ ಇಲ್ಲದವನು, ಅವನಿಗೆ ಬೌಂಡ್ರಿ ಇಲ್ಲ, ಕಡೆ ಇಲ್ಲದವನು, ಇಲ್ಲಿಗೆ ಲಾಸ್ಟು ಅನ್ನಂಗಿಲ್ಲ, ತೆರ ಇಲ್ಲದವನು, ಕುರುಹಿಲ್ಲದವನು, ಅವನಿಗೆ ಕುರುಹೇ ಇಲ್ಲ, ಅಂತಹ ಚೆಲುವಂಗೆ ನಾನು ಒಲಿದೆನೆ ಅವ್ವ. ನೀನು ಹೇಳೇ ತಾಯಿ, ಭವವಿಲ್ಲದ, ಅವನು ಹುಟ್ಟೋದಿಲ್ಲ ಸಾಯೋದಿಲ್ಲ, ಭವವಿಲ್ಲದ ಭಯ ಇಲ್ಲದ, ಅವನಿಗೆ ಯಾರ ಭಯನೂ ಇಲ್ಲ, ಅವನು ನಿರ್ಭಯ, ಅವನು ಈ ಬ್ರಹ್ಮಾಂಡದೊಡೆಯ, ಸೃಷ್ಟಿನೇ ಒಡೆಯ, ಜಗತ್ತಿನ ಒಡೆಯ, ಅವನೊಬ್ಬ ಸರ್ವಶಕ್ತ. ಭವವಿಲ್ಲದ ಭಯ ಇಲ್ಲದ ನಿರ್ಭಯ ಚೆಲುವಂಗೆ ನಾನು ಒಲಿದೆ ತಾಯಿ, ಕುಲ ಸೀಮೆಗಳಿಲ್ಲದ ನಿಸ್ಸೀಮ ಚೆಲುವಂಗೆ ನಾನು ಒಲಿದೆ ತಾಯಿ. ಈ ಸಾಯುವ, ಈ ಕೆಡುವ ಈ ಜಗತ್ತಿನ ಈ ಗಂಡಂದಿರನ್ನು ತಗೊಂಡೋಗಿ ಒಲೆನಲ್ಲಿಡು. ನೋಡಿ ಎಷ್ಟು ಚೆನ್ನಾಗಿ ಅಕ್ಕ ದೇವರು ಯಾರು ಅನ್ನೋದ್ರ ಬಗ್ಗೆ ಎಷ್ಟು ಚೆನ್ನಾಗಿ ಸ್ಪಷ್ಟೀಕರಣ ಕೊಡ್ತಾ ಇದ್ದಾಳೆ. ದೇವರು ಹುಟ್ಟು ಸಾವಿಲ್ಲದವನು, ದೇವನು ಸರ್ವಶಕ್ತ, ದೇವನು ಅವನು ನಿರ್ಭಯನು, ಎಡೆಯಿಲ್ಲದವನು, ಕಡೆಯಿಲ್ಲದವನು, ಕುರುಹಿಲ್ಲದವನು, ಅವನಿಗೆ ಕುರುಹೇ ಇಲ್ಲ, ಅವನು ನಿರಾಕಾರ, ಅವನು ನಿರ್ಭಯ. ಇಂತಹ ಕುಲಸೀಮೆ ಇಲ್ಲದ ನಿಸ್ಸೀಮ ಚೆಲುವ ನನ್ನ ಗಂಡ ಅಂತಂದಾಗ ಆ ನಿರಾಕಾರ ಪರಮಾತ್ಮ ಶಿವನನ್ನು ಎಷ್ಟು ಚೆನ್ನಾಗಿ ಶರಣರು ಅರ್ಥ ಮಾಡ್ಕೊಂಡಿದ್ರು, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ರು. ಈ ಕಲಿಯುಗದ ಈ ಪಾಪಿ ಜನಾಂಗಗಳು ಮಾತ್ರ ಸರಿಯಾಗಿ ಆ ಶಿವನನ್ನು ಅರ್ಥ ಮಾಡಿಕೊಳ್ಳದೆ ತಮ್ಮ ಭಕ್ತಿಯನ್ನೆಲ್ಲ ವ್ಯರ್ಥ ಮಾಡಿಕೊಂಡು ಮತ್ತೆ ಹುಟ್ಟು ಸಾವುಗಳಿಗೆ ಕಾರಣರಾಗ್ತಾ ಇದ್ದಾರೆ. ಆದ್ದರಿಂದ ನಾನು ಮತ್ತೊಮ್ಮೆ ಹೇಳ ಬಯಸ್ತೇನೆ, ಆ ಶ್ರೀಶೈಲ ಮಲ್ಲಿಕಾರ್ಜುನ ಅಂತಂದರೆ ಅವನು ನಿರಾಕಾರ ಶಿವ, ಅವನು ಪಾರ್ವತಿ ಪತಿ ಅಲ್ಲ. ಅಕ್ಕ ಮಹಾದೇವಿ ಪಾರ್ವತಿಯ ಸ್ವರೂಪ ಅಲ್ಲವೇ ಅಲ್ಲ, ಆಕೆ ಒಬ್ಬ ಶಿವಶರಣೆ ಅನ್ನೋದನ್ನು ನಾವು ತಲ್ಲಿಟ್ಕೋಬೇಕು.
ಸಂಕಲ್ಪ ಎಂದರೇನು?
ಸಂಕಲ್ಪ ಅಂತಂದರೆ ನಾವು ಯಾವುದಾದರೊಂದು ಕೆಲಸವನ್ನು ಮಾಡುವುದಕ್ಕೆ ಮುಂಚೆ ನಮ್ಮ ತಲೆಯಲ್ಲಿ, ಅಂದರೆ ನಮ್ಮ ಮೆದುಳಿನಲ್ಲಿ ಒಂದು ಶಕ್ತಿ ಉಂಟಾಗುತ್ತೆ. ಆ ಶಕ್ತಿ ಯಾವುದಪ್ಪ ಅಂತಂದರೆ ಏನಾದ್ರೂ ಒಂದು ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದು ಮೊದಲು ನಮ್ಮ ಮೆದುಳಿನಲ್ಲಿ ಉಂಟಾಗುತ್ತೆ. ಅದು ಮಾಡುವ ಯೋಜನೆಯ ಭೂಮಿಕೆ, ಅದು ಅಂದರೆ ಫೌಂಡೇಶನ್. ನಾವು ಮನೆ ಕಟ್ಟೋದಕ್ಕೆ ಮುಂಚೆ ಫೌಂಡೇಶನ್ ಹಾಕ್ತೀವಲ್ಲ, ಹಾಗೆ ಹಾಗೆ ಏನೋ ಒಂದು ಮಾಡಬೇಕು ಅಂತಕ್ಕಂಥ ಯೋಜನೆಯ ಭೂಮಿಕೆ ನಮ್ಮ ಮೆದುಳಲ್ಲಿ ಬಂದಾಗ ನೆಕ್ಸ್ಟು ಅದು ಒಂದು ಫಲಪ್ರದ ಆಗಲಿ, ಅದು ಒಂದು ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟು ನಾವು ಅಂದ್ಕೊಳ್ತೀವಲ್ಲ, ಅದನ್ನೇ ನಾವು ಸಂಕಲ್ಪ ಅಂತ ಹೇಳ್ತೀವಿ. ಸಂಕಲ್ಪ ಅಂತಂದರೆ ನಾವು ಹೊರಟಿರ್ತಕ್ಕಂಥ ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಸಂಕಲ್ಪ ಮಾಡೋದು. ಸಂಕಲ್ಪ ಅಂತಂದರೆ ದೇವರಲ್ಲಿ ಆ ಶಕ್ತಿಯನ್ನು ಬೇಡಿ ಆ ಕೆಲಸವನ್ನು ಯಶಸ್ವಿಯಾಗಿ ಮಾಡಿಕೊಳ್ಳಲು ಮಾಡುವಂತಹ ಒಂದು ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ಸಂಕಲ್ಪ ಅಂತ ಹೇಳಿಬಿಟ್ಟು ನಾವು ಹೇಳ್ತೀವಿ. ಸಾಮಾನ್ಯವಾಗಿ ಇದನ್ನು ದೇವಸ್ಥಾನಗಳಲ್ಲಿ ಹೆಚ್ಚು ಬಳಸ್ತಾರೆ, ಮತ್ತು ಹಿರಿಯರು ಕೂಡ ಹೇಳ್ತಾರೆ, ನೋಡಪ್ಪ ಅದೇನೋ ಮಾಡಲಿಕ್ಕೆ ಅಂತ ಹೊರಟಿದೆಯಲ್ಲ, ನೀನು ದೇವರಲ್ಲಿ ಸಂಕಲ್ಪ ಮಾಡ್ಕೋ. ಸಂಕಲ್ಪ ಅಂದ್ರೆ ಏನಿಲ್ಲ, ನಾವು ಮಾಡುವಂತಹ ಕೆಲಸಕ್ಕೆ ದೈವಿ ಶಕ್ತಿಯನ್ನು ಕೇಳ್ಕೊಳ್ಳುವಂಥದ್ದು, ದೇವರ ಆಶೀರ್ವಾದವನ್ನು ಕೇಳ್ಕೊಳ್ಳುವಂಥದ್ದು, ದೇವರ ಅನುಗ್ರಹವನ್ನು ನಾವು ಕೇಳ್ಕೊಳ್ಳುವಂಥದ್ದು. ಆ ದೇವರಲ್ಲಿ ಶಕ್ತಿಯನ್ನು ಬೇಡೋದನ್ನೇ ನಾವು ಸಂಕಲ್ಪ ಅಂತ ಹೇಳ್ತೀವಿ. ಮೊದಲು ಈ ಸಂಕಲ್ಪಗಳು ಹೇಗೆ ಪೂರ್ವದಲ್ಲಿ ಈ ಕ್ರಿಯಾ ಯೋಜನೆಯಿಂದ ಮುಂಚೆ ಹೆಂಗೆ ಬರ್ತದೆ ಅಂತಂತಂದರೆ, ಇಚ್ಛಾಶಕ್ತಿ. ಆ ಇಚ್ಛೆ ಮೊದಲು ನಮ್ಮಲ್ಲಿ ಅಂಕುರಿಸುತ್ತೆ. ಆ ಇಚ್ಛಾಶಕ್ತಿ ಅಂಕುರಿಸಿದ ನಂತರ ಅದನ್ನು ಮಾಡೋದಕ್ಕೆ ಜ್ಞಾನ ಬೇಕಲ್ಲ, ಅದರ ಬಗ್ಗೆ ವಿಚಾರ ಮಾಡೋಕ್ಕೆ ಶುರು ಮಾಡುತ್ತೆ. ಆವಾಗ ಅದನ್ನು ಜ್ಞಾನಶಕ್ತಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಈ ಇಚ್ಛಾಶಕ್ತಿ ಮತ್ತು ಜ್ಞಾನಶಕ್ತಿ ಇವೆರಡು ಜೊತೆಯಾದ ನಂತರ ಉಂಟಾಗುವಂಥದ್ದು ಕ್ರಿಯಾಶಕ್ತಿ. ಅದು ಕಾರ್ಯರೂಪಕ್ಕೆ ಬರುವಂತಹ ಆ ಕ್ರಿಯಾಶಕ್ತಿ. ಆದರೆ ಆ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಈ ಕ್ರಿಯಾಶಕ್ತಿಗೆ ಈ ಮೂರಕ್ಕೂ ನಮಗೆ ಬೇಕು ದೈವಶಕ್ತಿ.
ಆ ದೇವರ ಅನುಗ್ರಹ ಬೇಕು. ಇಲ್ಲಿ ನಾವು ಮಾಡಿಕೊಳ್ಳುವಂತಹ ಸಂಕಲ್ಪಗಳು ಅದು ದೇವರಿಗೆ ಇಚ್ಛೆ ಆಗಬೇಕು. ಇಲ್ಲ ಅಂತಂದರೆ ನಮ್ಮಿಚ್ಛೆ ಒಂದು, ದೇವರಿಚ್ಛೆ ಒಂದು ಆದರೆ ಏನಾಗುತ್ತೆ ಅಂತಂದರೆ ಮ್ಯಾನ್ ಪ್ರಪೋಸಲ್ ಗಾಡ್ ಡಿಸ್ಪೋಸಲ್ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು ಅಂತ ಅಂದ್ಕೊಂತ. ಅದಕ್ಕೋಸ್ಕರ ನಾವು ಪ್ರಾರಂಭದಲ್ಲೇ ಪರಮಾತ್ಮನನ್ನು ನಾವು ಕೇಳ್ಕೊಳ್ಬೇಕು. ನೋಡಪ್ಪ, ಇಂಥ ಕೆಲಸ ಮಾಡಬೇಕು ಅಂತ ಹೊರಟಿದ್ದೀವಿ ಶಿವ, ನೀನು ಇದರಲ್ಲಿ ಯಶಸ್ಸನ್ನು ಕೊಡು. ಇದು ಸರಿ ಇದ್ದರೆ ಯಶಸ್ಸನ್ನು ಕೊಡು, ಸರಿ ಇಲ್ಲ ಅಂತಂದರೆ ಇದರ ನೇತೃತ್ವ ನೀನೇ ತೆಗೆದುಕೊಂಡು ಇದರಲ್ಲಿ ಫಲವನ್ನು ಕೊಡು, ಇದನ್ನು ನೀನೇ ಸರಿ ಮಾಡು. ನನ್ನ ಮನಸ್ಸಲ್ಲಿ ಬಂದ್ಬಿಟ್ಟಿದೆ ಈ ಕೆಲಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದ್ಬಿಟ್ಟಿದೆ, ನಾನು ಮಾಡಲಿಕ್ಕೆ ಹೊರಟಿದ್ದೀನಿ, ನನ್ನಲ್ಲಿ ಜ್ಞಾನ ಇದೆ ಮತ್ತು ಇಚ್ಛೆನೂ ಇದೆ. ಕ್ರಿಯೆ ಮಾಡಬೇಕಾದರೆ, ಇದು ಕಾರ್ಯರೂಪಕ್ಕೆ ಬರಬೇಕಾದ್ರೆ ನೀನು ನನಗೆ ಸಪೋರ್ಟಿಗೆ ನಿಲ್ಲು, ನೀನು ನನಗೆ ಸಹಾಯಕನಾಗಿ ನಿಲ್ಲು, ಅಥವಾ ನಿನ್ನಿಚ್ಛೆಯಂತೆ ಇದನ್ನು ನಡೆಸು. ನಾನು ಮಾಡುವವನ ಮಾತ್ರ ಆಗಿದ್ದೇನೆ, ನೀನು ಮಾಡಿಸಿಕೊಳ್ಳುವಾತನಾಗು, ನೀನು ಮಾಡಿಸಿಕೋ, ನಾನು ಮಾಡ್ತೇನೆ, ಆದರೆ ನಿನ್ನಿಚ್ಛೆಯಂತೆ ನೀನು ಮಾಡಿಸಿಕೋ ನಿನಗೆ ಬೇಕಾದ ರೀತಿಯಲ್ಲಿ ಅನ್ನುವಂಥದ್ದು ಇದು ಸಂಕಲ್ಪ. ನೋಡಿ, ಪ್ರತಿಯೊಂದು ಒಂದು ಬೀಜದಲ್ಲೂ ಕೂಡ ಒಂದು ಸಂಕಲ್ಪ ಶಕ್ತಿ ಇರ್ತದೆ. ಬೀಜ ಒಂದು ಸಂಕಲ್ಪ ಶಕ್ತಿ ಹೆಂಗೆ ಇಟ್ಕೊಂಡಿರ್ತದೆ ಅಂತಂತಂದರೆ, ಆ ಬೀಜಕ್ಕೆ ಒಂದು ಸಂಕಲ್ಪ ಶಕ್ತಿ ಹೇಗಿರ್ತದೆ ಅಂತಂದರೆ, ನಾನು ಹುಟ್ಟಬೇಕು, ನಾನು ಬೆಳಿಬೇಕು, ನಾನು ಹುಟ್ಟಬೇಕು, ನಾನು ಬೆಳಿಬೇಕು, ನಾನು ಮರವಾಗಬೇಕು, ನಾನು ಗಿಡವಾಗಬೇಕು ಅಂತಕ್ಕಂಥ ಆ ಸಂಕಲ್ಪ ಶಕ್ತಿ ಅದು ಪುಟಿತಾ ಇರ್ತದೆ ಆ ಬೀಜದಲ್ಲಿ. ನಾವೇನಾದ್ರೂ ಆ ಬೀಜಕ್ಕೆ ಆ ಹುಟ್ಟೋದಕ್ಕೆ ಅವಕಾಶ ಕೊಡಲಿಲ್ಲ ಅಂದರೆ, ಅದನ್ನು ತೊಗೊಂಡೋಗಿ ಒಂದು ಭೂಮಿ ಒಳಗಡೆ ಹಾಕಿ, ಅದಕ್ಕೆ ಗೊಬ್ಬರ ಹಾಕಿ, ಅದಕ್ಕೊಂದಿಷ್ಟು ನೀರು ಹಾಕಿ, ಸೂರ್ಯನ ಶಾಖ ಕೊಡಲಿಲ್ಲ ಅಂತ ಇಟ್ಕೊಳ್ಳಿ. ಕೊಡಲಿಲ್ಲ ಅಂತಂದರೆ ಏನು ಮಾಡುತ್ತೆ ಅಂದರೆ, ಆ ಬೀಜ ತನ್ನಲ್ಲಿರ್ತಕ್ಕಂಥ ಆ ಜೀವಶಕ್ತಿ, ಆ ಜೀವಶಕ್ತಿ ಮತ್ತು ಸಂಕಲ್ಪ ಶಕ್ತಿ ಎರಡೂ ಜೊತೆ ಆಗಿಬಿಟ್ಟು ಏನು ಮಾಡ್ತದೆ, ಒಳಗಡೆನೆ ಒಂದು ಜೀವ ಉತ್ಪತ್ತಿ ಆಗಿಬಿಡ್ತದೆ. ಒಂದು ಜೀವ ಉತ್ಪತ್ತಿ ಆಗ್ತದೆ. ಅದನ್ನೇ ನಾವು ಹುಳ ಅಂತ ಹೇಳ್ತೀವಿ. ಹೇ, ಬೀಜಕ್ಕೆ ಹುಳ ಆಗಿಬಿಟ್ಟಿದೆ ಅಂತ ಹೇಳ್ತೀವಿ, ಹುಳ ಆಗಿಬಿಟ್ಟಿದೆ, ಬೀಜ ಹುಳ ಆಗಿಬಿಟ್ಟಿದೆ ಅಂತ ಹೇಳ್ತೀವಿ. ಹುಳ ಬಿದ್ದಿದೆ ಅಂತ ಹೇಳಲ್ಲ, ಬಿದ್ದಿದೆ ಅಂದರೆ ಆಚೆಯಿಂದ ಬಿದ್ದಿದೆ ಅಂತ ಹೇಳ್ತೀವಿ. ಬೀಜ ಹುಳ ಆಗಿಬಿಟ್ಟಿದೆ ಅಂತ ಹೇಳ್ತೀವಿ. ಅದ್ರ ಒಳಗಡೆಯಿಂದ, ಬೀಜದ ಒಳಗಡೆಯಿಂದಲೇ ಒಂದು ಜೀವ ಅದು ತೂತು ಮಾಡಿಕೊಂಡು, ಬೀಜವನ್ನು ತೂತು ಮಾಡಿಕೊಂಡು ಈಚೆ ಬರ್ತದೆ. ಇಲ್ಲಿ ಆ ಶಕ್ತಿ ಇತ್ತಲ್ಲ, ಆ ಬೀಜಕ್ಕೆ ಇದ್ದಂತಹ ಆ ಸಂಕಲ್ಪ ಶಕ್ತಿ, ಕ್ರಿಯಾಶಕ್ತಿ ಎರಡು ಇತ್ತಲ್ಲ, ಆ ಎರಡು ಲೇಟ್ ನಾವು ಅದಕ್ಕೆ ಅವಕಾಶ ಕೊಡಲಿಲ್ಲ ಅಂತ ತಿಳ್ಕೊಂಡು ಅದು ಒಂದು ಜೀವವಾಗಿ, ಒಂದು ಜೀವ ಜಂತುವಾಗಿ, ಅಂದರೆ ಒಂದು ಹುಳುವಾಗಿ ಈಚೆ ಬಂದ್ಬಿಡ್ತದೆ. ನೋಡಿ, ಇಲ್ಲಿ ಅದಕ್ಕೆ ಸಂಕಲ್ಪ ಇತ್ತು, ಮತ್ತು ಅದರಲ್ಲಿ ಬೆಳೆಯುವಂತಹ ಶಕ್ತಿ ಇತ್ತು. ಆದರೆ ನಾವೇನು ಮಾಡಿದ್ವಿ ಅಂತಂದರೆ ಇನ್ ಟೈಮಲ್ಲಿ ಅದನ್ನು ತಗೊಂಡೋಗಿ ನಮಗೆ ಅದಕ್ಕೆ ವಾತಾವರಣವನ್ನು ನಾವು ಕೊಡಲಿಲ್ಲ. ಅಂದರೆ ಬೆಳೆಯುವಂತಹ ವಾತಾವರಣ ಅದಕ್ಕೆ ಮಾಡಿಕೊಡಲಿಲ್ಲ. ಅದನ್ನು ಭೂಮಿ ಒಳಗಡೆ ಹಾಕಲಿಲ್ಲ, ನೀರು ಹಾಕಲಿಲ್ಲ, ಗೊಬ್ಬರ ಹಾಕಲಿಲ್ಲ, ಸೂರ್ಯನ ಬೆಳಕನ್ನು ಶಾಖವನ್ನು ಕೊಡಲಿಲ್ಲ. ಹೀಗಾಗಿ ಅದೇನು ಮಾಡ್ತು, ತನ್ನ ಸಂಕಲ್ಪ ಶಕ್ತಿಯನ್ನು ಈಡೇರಿಸ್ಕೊಂಡು ಜೀವವಾಗಿ ಈಚೆ ಬಂದ್ಬಿಡ್ತದೆ. ಹೀಗೆ ಸಂಕಲ್ಪ ಅಂತಂದರೆ ನಾವು ಮಾಡುವಂತಹ ಕ್ರಿಯಾಯೋಜನೆಗೆ, ಕ್ರಿಯಾಶಕ್ತಿಗೆ, ಜ್ಞಾನಶಕ್ತಿಗೆ, ಇಚ್ಛಾಶಕ್ತಿಗೆ ಪೂರ್ವಕವಾಗಿ ಸಪೋರ್ಟಾಗಿ ಪರಮಾತ್ಮನನ್ನು ನಿಲ್ಲಿಸ್ಕೊಳ್ಳೋದು, ಅವನ ಆಶೀರ್ವಾದವನ್ನು ಕೇಳೋದಕ್ಕೆ ನಾವು ಸಂಕಲ್ಪ ಅಂತ ಕರಿತೀವಿ.
ಅಕ್ಕ ಮಹಾದೇವಿ ಕೌಶಿಕ ಮಹಾರಾಜನಿಗೆ ಹಾಕಿದ ಮೂರು ಷರತ್ತುಗಳಾವವು?
ಅಕ್ಕ ಮಹಾದೇವಿಯನ್ನು ಮೊದಲ ಬಾರಿಗೆ ರಾಜಬೀದಿಯಲ್ಲಿ ಉತ್ಸವದಲ್ಲಿ ನೋಡಿದಂತಹ ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಯನ್ನು ಮೋಹಿಸ್ತಾನೆ, ಅಂದರೆ ಪ್ರೀತಿ ಮಾಡ್ತಾನೆ. ಆ ಸೌಂದರ್ಯವತಿಯಾದಂತಹ ಅಕ್ಕ ಮಹಾದೇವಿಯನ್ನು ನನ್ನ ಮನೆಯ ರಾಣಿಯನ್ನಾಗಿ ಮಾಡಿಕೊಳ್ಬೇಕು ಅಂತ ಹೇಳಿಬಿಟ್ಟು ಬಯಸ್ತಾನೆ. ಈ ಒಂದು ಅರಮನೆಗೆ ಅಕ್ಕ ಮಹಾದೇವಿ ರಾಣಿ ಆದರೆ ಅವಳ ಸೌಂದರ್ಯಕ್ಕೆ ತಕ್ಕಾದಂತಹ ಅರಮನೆ ಆಗುತ್ತೆ ಅಂಥೇಳಿ ಕನಸು ಕಾಣ್ತಾನೆ. ನಂತರ ಅವನು ಮನೆಗೆ ಹೇಳಿ ಕಳಿಸ್ತಾನೆ, ರಾಜಭಟ್ಟರನ್ನು ಹೇಳಿ ಕಳಿಸ್ತಾನೆ. ಆದರೆ ಕೌಶಿಕರಾಜನ ಆ ಮಾತಿಗೆ ಅಕ್ಕ ಮಹಾದೇವಿಯ ತಂದೆ ತಾಯಿಗಳು ಒಪ್ಪೋದಿಲ್ಲ, ಅಕ್ಕ ಮಹಾದೇವಿನೂ ಸಹ ಒಪ್ಪೋದಿಲ್ಲ. ಆದರೆ ಅವನು ಅವರ ತಂದೆ ತಾಯಿಗೆ ಕೇಡನ್ನು ಉಂಟು ಮಾಡಿ ಅಕ್ಕ ಮಹಾದೇವಿಯನ್ನು ಮದುವೆ ಮಾಡಿಕೊಳ್ಳುವಂತಹ ಆ ಒಂದು ವ್ಯವಸ್ಥೆಗೆ ಅವರು ಬಂದಾಗ ನಮ್ಮ ಮನೆಯವರಿಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಕ್ಕ ಮಹಾದೇವಿ ಮೂರು ಷರತ್ತುಗಳನ್ನು ವಿಧಿಸಿ ಕೌಶಿಕರಾಜನ ಅರಮನೆಗೆ ಅಕ್ಕ ಮಹಾದೇವಿ ಹೋಗ್ತಾಳೆ. ಏನು ಆ ಷರತ್ತುಗಳು ಅಂತ ನಾವು ಕೇಳೋದಾದರೆ ಅಕ್ಕ ಮಹಾದೇವಿ ಹೇಳ್ತಾಳೆ, ಏ ರಾಜನೇ, ನಾನು ನಿನ್ನ ಅರಮನೆಗೆ ನಾನು ಬರ್ತೇನೆ, ನಮ್ಮ ತಂದೆ ತಾಯಿಗಳಿಗೆ ನನ್ನ ವಂಶಿಕರಿಗೆ ನೀನು ಯಾವುದೇ ತೊಂದರೆಯನ್ನು ಮಾಡಬಾರದು, ನನ್ನ ಮೂರು ಕಂಡೀಷನ್ಗೆ ನೀನು ಒಪ್ಪಿಕೊಂಡ್ರೆ ನಿನ್ನ ಅರಮನೆಗೆ ಬರ್ತೇನೆ ಅಂತ ಹೇಳ್ತಾಳೆ. ಆವಾಗ ಕೌಶಿಕ ಮಹಾರಾಜ ಒಪ್ಕೊಳ್ತಾನೆ, ಸದ್ಯ ನೀನು ನಮ್ಮ ಅರಮನೆಗೆ ಬಂದರೆ ಸಾಕು, ನಿನ್ನ ಮೂರೂ ಷರತ್ತುಗಳನ್ನು ನಾನು ಒಪ್ಕೊಳ್ತೇನೆ ಅಂತ ಹೇಳ್ತಾನೆ. ಆವಾಗ ಅಕ್ಕ ಮಹಾದೇವಿ ಹೇಳ್ತಾಳೆ, ನೋಡು ಕೌಶಿಕ ಮಹಾರಾಜ, ನೀನು ನನ್ನ ಮನೋಧರ್ಮಕ್ಕೆ ವಿರೋಧವಾಗಿ, ನನ್ನ ಮನೋಧರ್ಮಕ್ಕೆ ವಿರುದ್ಧವಾಗಿ ಬಲಾತ್ಕಾರ ಮಾಡಬಾರದು, ಒಂದನೇ ಷರತ್ತು. ಇನ್ನು ಎರಡನೇ ಷರತ್ತು, ನನ್ನ ಪೂಜೆ, ನನ್ನ ಧ್ಯಾನ, ನನ್ನ ಶಿವಯೋಗ ಇವಕ್ಕೆ ಯಾವಕ್ಕೂ ನೀನು ಅಡ್ಡಿಪಡಿಸಬಾರ್ದು. ಜೊತೆಗೆ ನಾನು ಜಂಗಮರ ಸೇವೆಯನ್ನು ಮಾಡ್ತೇನೆ, ನನ್ನ ನೋಡಲಿಕ್ಕೆ ಜಂಗಮರು ಬರ್ತಾರೆ, ಅವರ ಸೇವೆಯನ್ನು ಸಹ ನಾನು ಮಾಡ್ತೀನಿ, ಅದಕ್ಕೆ ನೀನು ಯಾವುದೇ ರೀತಿ ಅಡ್ಡಿಪಡಿಸಬಾರ್ದು. ಇನ್ನು ಮೂರನೆಯದು, ರಾಜನೇ, ನೀನು ಸಹ ಭಕ್ತಿ ಸಾಧನೆಯ ಕಡೆಗೆ ಮನಸ್ಸು ಮಾಡಬೇಕು. ನೋಡಿ, ಸಾಮಾನ್ಯವಾಗಿ ಮೂರನೇದು ಯಾರೂ ಹೇಳೋಲ್ಲ. ಅಕ್ಕ ಮಹಾದೇವಿ ಹೇಳಿದ್ರಲ್ಲಿ ಈ ಮೂರನೇದು ಬಹಳ ಮುಖ್ಯ. ಈ ಮೂರನೇ ಷರತ್ತನ್ನು ಸಾಮಾನ್ಯವಾಗಿ ಯಾರು ಹೇಳೋದೇ ಇಲ್ಲ. ಅಕ್ಕ ಮಹಾದೇವಿ ಅಲ್ಲಿಗೆ ಹೋಗಿದ್ದು ಆ ರಾಜನನ್ನು ಕೂಡ ನಾನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ಕೊಂಡಲ್ಲಿ ಹೋಗಿದ್ದು. ಅದಕ್ಕೆ ಪೂರಕವಾಗಿ ಅಕ್ಕ ಮಹಾದೇವಿಯ ಗುರು ಆ ಗುರುಲಿಂಗಯ್ಯನವರು ಅಕ್ಕ ಮಹಾದೇವಿಗೆ ಹೇಳಿರ್ತಾರೆ, ಅಮ್ಮ ನೀನು ಅರಮನೆಗೆ ಹೋಗಲಿಲ್ಲ ಅಂತಂದರೆ ನಿಮ್ಮ ಮನೆತನಕ್ಕೆ ತೊಂದರೆ ಆದರೂ ಆಗಬಹುದು, ಆದ್ದರಿಂದ ನೀನು ಅರಮನೆಗೆ ಹೋಗು. ನಿನಗೆ ಎಂಥ ಶಕ್ತಿ ಇದೆ ಅಂತಂದರೆ, ನಿನಗೆ ಎಂಥ ವೈರಾಗ್ಯ ಇದೆ ಅಂತಂದರೆ, ನೀನು ರಾಜನನ್ನು ಕೂಡ ಬದಲಾವಣೆ ಮಾಡುವಷ್ಟು ಶಕ್ತಿ, ದೈವಶಕ್ತಿ, ಶಿವಶಕ್ತಿ ನಿನ್ನಲ್ಲಿದೆ. ಆ ಶಿವಶಕ್ತಿಯ ಸಹಾಯದಿಂದ ಅವನನ್ನೇ ನೀನು ಬದಲಾವಣೆ ಮಾಡ್ಬೋದು. ಆ ಶಕ್ತಿ ನಿನಗಿರೋದ್ರಿಂದ ನೀನು ನಿರ್ಭಯವಾಗಿ ಹೋಗು ಅಂತ ಹೇಳಿ ಗುರುಗಳು ಹೇಳಿರ್ತಾರೆ. ಅದರಂತೆ ಅಕ್ಕ ಮಹಾದೇವಿ ಕೌಶಿಕ ಮಹಾರಾಜನ ಈ ಅರಮನೆಗೆ ಬರ್ತಾಳೆ. ರಾಜನಿಗೆ ಹೇಳಿದಂತಹ ಈ ಕೊನೆಯ ಷರತ್ತಿದೆಯಲ್ಲ, ಇದು ಬಹಳ ಮುಖ್ಯ. ಹೇ ರಾಜನೇ, ನೀನು ಕೂಡ ಭಕ್ತಿ ಸಾಧನೆಯ ಕಡೆಗೆ ಮನಸ್ಸನ್ನು ಕೊಡಬೇಕು. ಕೊನೆಗೆ ಇದರಲ್ಲೇ ಗೆಲ್ಲೋದು ಹಕ್ಕ. ಮನೋಧರ್ಮಕ್ಕೆ ವಿರುದ್ಧವಾಗಿ ನನ್ನನ್ನು ಬಲಾತ್ಕಾರ ಮಾಡಬಾರದು. ರಾಜ ಒಪ್ಕೊಳ್ತಾನೆ. ನನ್ನ ಪೂಜೆ, ಧ್ಯಾನ, ಶಿವಯೋಗ ಜಂಗಮ ದಾಸೋಹಕ್ಕೆ ಅಡ್ಡಿಪಡಿಸಬಾರದು, ಆಯಿತು, ಒಪ್ಕೊಳ್ತೇನೆ. ರಾಜ ನೀನು ಕೂಡ ಭಕ್ತಿ ಸಾಧನೆಯ ಕಡೆಗೆ ಬರಬೇಕು ಮತ್ತು ಮನಸ್ಸು ಕೊಡಬೇಕು ಅಂತಂದಾಗ ಪ್ರಯತ್ನ ಪಡ್ತೀನಿ ಅಂತಾನೆ. ಪ್ರಯತ್ನ ಪಡ್ತೀನಿ ಅಂತ ಅನ್ನಲ್ಲ, ಅಕ್ಕನಿಗೆ ಅಷ್ಟೇ ಸಾಕಾಯಿತು. ಕೊನೆಗೆ ಅಕ್ಕ ಹೇಳಿದಂತಹ ಈ ಮೂರು ಷರತ್ತುಗಳನ್ನು ರಾಜ ಮುರಿತಾನೆ. ಮುರಿದು ಅಕ್ಕನನ್ನು ಬಂದು ಸ್ಪರ್ಶ ಮಾಡಲು ಬಂದು ಅಕ್ಕನ ಸೆರಗನ್ನು ಹಿಡಿತಾನೆ. ಮೈ ಮುಟ್ಟೋಲ್ಲ, ಸೆರಗನ್ನು ಹಿಡಿತಾನಷ್ಟೇ. ಅಷ್ಟಕ್ಕೆ ಅಕ್ಕ ತಾನು ಹುಟ್ಟಿದ್ದಂತಹ ಸೀರೆಯನ್ನು ಕಿತ್ತು ಬಿಸಾಕಿ ಏನು ರಾಜ ನೀನು ಮಾಡ್ತಾ ಇರೋದು? ನಿನ್ನನ್ನು ಭಕ್ತಿ ಸಾಧನೆಯ ಕಡೆಗೆ ನಾನು ತಗೊಂಡೋಗ್ತೀನಿ. ಈ ದೇಹದಲ್ಲಿ ಏನಿದೆ ಅಂತ ನೀನು ಆತುರ ಪಡ್ತಾ ಇದ್ದೀಯಾ? ನೋಡು, ಈ ದೇಹ, ಈ ಚರ್ಮವನ್ನು ನೋಡು, ಒಳಗಡೆ ಇರ್ತಕ್ಕಂಥ ಮೂಳೆ ಮಾಂಸಕ್ಕೆ ಅಂಟಿಕೊಂಡಿರ್ತಕ್ಕಂಥ ಈ ಚರ್ಮ, ಮಲದ ಮಡಿಕೆ, ಮೂತ್ರದ ಕುಡಿಕೆ. ಹೇ ಮರುಳೇ, ಇದನ್ನು ಯಾಕೆ ನಂಬಿ ಕೆಡ್ತೀಯಾ? ಶಾಶ್ವತವಾದಂಥ ಶಿವನನ್ನು ಹಿಡ್ಕೋ, ಶಿವನಿಗೆ ಭಕ್ತಿ ಮಾಡು, ನೀನು ಶಿವಜ್ಞಾನವನ್ನು ಮಾಡು, ಶಿವತತ್ವವನ್ನು ಹಿಡ್ಕೋ ಮರುಳೇ ಅಂತ ಹೇಳಿ ಬುದ್ಧಿ ಹೇಳಿ ಅಕ್ಕ ಹಾಗೆ ಆಚೆ ಬರ್ತಾಳೆ. ಸೀರೆಯನ್ನು ಅಲ್ಲೇ ಬಿಚ್ಚಿ ಬಿಸಾಕಿ ನಿರ್ವಾಣ ಸ್ಥಿತಿಯಲ್ಲಿ ಅಕ್ಕ ಆಚೆ ಬರ್ತಾಳೆ. ಕೊನೆಗೆ ಈ ರಾಜನು ಕೂಡ ಶಿವಭಕ್ತನಾಗ್ತಾನೆ. ಅಕ್ಕನನ್ನು ಹುಡುಕಿಕೊಂಡು ಅವನು ಕದಳಿವರೆಗೂ ಬರ್ತಾನೆ. ಅಕ್ಕ ಸಿಗ್ತಾಳೆ. ಕೊನೆಗೆ ರಾಜ ಬಂದು ಅಲ್ಲಿ ನಮಸ್ಕಾರ ಮಾಡಿ, ನಾನು ಶಿವಭಕ್ತನಾಗಿದ್ದೇನೆ, ನಾನು ಭಕ್ತಿ ಮಾರ್ಗದಲ್ಲಿ ನಾನು ಸಾಧನೆ ಮಾಡಿದ್ದೇನೆ ಅಂತ ಹೇಳಿ ಅರಮನೆಯ ಒಂದು ದಾಸಿ, ಆ ದಾಸಿ ಅಕ್ಕನಿಗೆ ಸೇವೆ ಮಾಡಿದ್ದೋಳು, ಅವರ ಜೊತೆಯಲ್ಲಿ ಬಂದು ಇಬ್ಬರೂ ಕೂಡ ಅಕ್ಕನ ದರ್ಶನವನ್ನು ಪಡೆದು ಅಕ್ಕ ಹೇಳ್ತಾಳೆ, ಸಾರ್ಥಕವಾಯಿತು ನನ್ನ ಪ್ರಯತ್ನ, ನೀನು ಶಿವಭಕ್ತನಾಗಿದ್ದೀಯಾ ಅಂತ ಹೇಳಿ ಅಕ್ಕನು ಕೂಡ ಆಶೀರ್ವಾದ ಮಾಡ್ತಾಳೆ. ಹೀಗೆ ಅಕ್ಕನ ಶಕ್ತಿ ಅಷ್ಟಿತ್ತು, ರಾಜನನ್ನು ಪರಿವರ್ತನೆ ಮಾಡ್ತೀಯ ನೀನು ಹೋಗುವಂತ ಹೇಳಿದಂತಹ ಆ ಗುರುಲಿಂಗ ದೇವರ ಆ ವಾಣಿ ಅಕ್ಕ ನಡೆಸೇ ಬಿಡ್ತಾಳೆ. ಹೀಗೆ ಈ ಮೂರು ಷರತ್ತುಗಳನ್ನು ಕೌಶಿಕ ಮಹಾರಾಜನಿಗೆ ಅಕ್ಕ ಆಗ್ತಾಳೆ.